ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಕಥಾ ಸಂಕಲನ ಚದುರಿದ ಚಿತ್ತಾರಗಳು. ಕಥೆ ಮನೆಗೆ ಬಂದ ಸೊಸೆ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀ ಕೃಷ್ಣಕುಮಾರ್ ಮಂಡ್ಯಂ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಪಾರ್ವತಿಯ ಆರೋಗ್ಯ ಈಗ ಹೇಗಿದೆ ಡಾಕ್ಟರ್? ಶಾಸ್ತ್ರಿಗಳು ವೈದ್ಯರ ಹಿಂದೆಯೇ ಮೆಟ್ಟಿಲಿಳಿಯುತ್ತಾ ಹೊರ ಅಂಗಳಕ್ಕೆ ಬಂದು ಕಳಕಳಿಯಿಂದ ಕೇಳುತ್ತಿದ್ದರು. ನನಗೆ ತಿಳಿದ ಮಟ್ಟಿಗೆ ಅವರು ದೈಹಿಕ ಬಾಧೆಗಿಂತ ಮಾನಸಿಕವಾಗಿ ತುಂಬ ಕುಗ್ಗಿದಂತೆ ಕಾಣುತ್ತಾರೆ. ಅವರೊಳಗೆ ಇರುವ ನೋವಿನ ಕಾರಣ ನಿಮಗೂ ಗೊತ್ತಿದೆ. ನಿಮ್ಮ ಹಠದ ಮುಂದೆ ಆಕೆ ನಿಸ್ಸಹಾಯಕರಾಗಿ ಒಳಗೊಳಗೆ ಸವೆದು ಹೋಗುತ್ತಿದ್ದಾರೆ ಅಷ್ಟೇ. ಅವಳಿಗೆ ನನ್ನ ಷಷ್ಠಬ್ದಿ ಕಾರ್ಯಕ್ಕೆ ಮಗ ಮನೆಗೆ ಬರಲೇಬೇಕೆಂಬ ಹಠ ಕೂಡ ಇದೆ ಡಾಕ್ಟರ್. ಈ ಸಮಾರಂಭವೇ ಬೇಡ ಅನ್ನೋದು ಅಷ್ಟು ನಾನು ಸೋತು ಹೋಗಿದ್ದೇನೆ. ಮಗಳು ಮನೆಗೆ ಬಂದು ಕೂತಿದ್ದಾಳೆ ಅಮ್ಮನಿಗೆ ಒತ್ತಾಸೆ ಕೊಡೋಕ್ಕೆ. ಊರಿನ ಜನ ಕೂಡ ಈಗ ನನ್ನದೇ ತಪ್ಪು ಅನ್ನೋ ಹಾಗೆ ಮಾತಾಡ್ಕೊಳ್ತಿದ್ದಾರೆ. ಎಲ್ಲ ಕಾಲ ಮಹಿಮೆ. ಶಾಸ್ತ್ರಿಗಳೇ, ನೀವು ಹಿರಿಯರು, ಧರ್ಮ ಸೂಕ್ಷ್ಮ ತಿಳಿದವರು. ಪರಿಹಾರ ಕಂಡುಕೊಳ್ಳಲು ಇಷ್ಟು ತಡ ಮಾಡಬಾರದಿತ್ತು. ಶ್ರೀಧರ ಹಠದಲ್ಲಿ ನಿಮ್ಮಷ್ಟೇ ಸಮನಾಗಿದ್ದಾನೆ. ಎಂತಹ ಪ್ರತಿಭಾವಂತ ಅವನು. ಅವನು ವಿದೇಶಕ್ಕೆ ಓದಲು ಹೋಗುವ ಮುಂಚೆಯೇ ನೀವು ಸಾಕಷ್ಟು ಅಡ್ಡಿ ಮಾಡಿದರೂ ಅವನು ನಿಮ್ಮ ಮಾತು ಮೀರಿ ಹೋಗಿದ್ದಕ್ಕೆ ಇಂದು ಎಷ್ಟು ಒಳ್ಳೆಯ ಹೆಸರನ್ನು ಮಾಡಿದ್ದಾನೆ ನೋಡಿ. ನಿಜ, ಆದರೆ ನಮ್ಮ ಧರ್ಮ ಆಚಾರ ವಿಚಾರಗಳಿಗೆ ತಿಲಾಂಜಲಿ ಕೊಟ್ಟು ಕೊಟ್ಟು ಬಿಟ್ಟನಲ್ಲ. ಅವನಿಗೆ ನಮ್ಮ ಜಾತಿಯಲ್ಲಿ ಹುಡುಗರು ಸಿಗು ಸಿಗುತ್ತಿರಲಿಲ್ಲವೇ? ಈ ವಿದೇಶಿ ಹುಡುಗಿಯನ್ನು ಕಟ್ಟಿಕೊಂಡು ನಮ್ಮ ಆಸೆ ಕನಸುಗಳನ್ನೆಲ್ಲ ಸುಟ್ಟು ಹಾಕಿಬಿಟ್ಟ. ಅವನನ್ನು ನನ್ನ ಷಷ್ಠಬ್ದಿಗೆ ಕರೆಸಿ ಊರವರ ಮುಂದೆ ಅವಳನ್ನು ಸೊಸೆ ಎಂದು ನನ್ನ ಕೈಯಲ್ಲಿ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಶಾಸ್ತ್ರಿಗಳು ತಮ್ಮ ಕಠೋರ ಮಾತುಗಳನ್ನು ಮುಂದುವರಿಸುವುದು ಮುಂಚೆಯೇ ವೈದ್ಯರು, ಹೊತ್ತಾಯಿತು, ಮತ್ತೆ ನಾಳೆ ನಾಡಿದ್ದರಲ್ಲಿ ಬಂದು ನೋಡ್ತೀನಿ ಶಾಸ್ತ್ರಿಗಳೇ ಎಂದು ತಮ್ಮ ಮೋಟಾರ್ ಸೈಕಲ್ನತ್ತ ದಾಪುಕಾಲು ಹಾಕಿದರು. ಶಲ್ಯ ಸರಿ ಮಾಡಿಕೊಳ್ಳುತ್ತಾ ಒಳಬಂದ ಶಾಸ್ತ್ರಿಗಳಿಗೆ ಮಗಳು ಸುಜಯ ಎದುರುಗೊಂಡಳು. ಅಪ್ಪಯ್ಯ, ಡಾಕ್ಟರ್ ಏನು ಹೇಳಿದರು? ಅಮ್ಮನ ಆರೋಗ್ಯ ದಿನ ದಿನೇ ಹದಗೆಡ್ತಾನೇ ಇದೆ. ಅವಳು ಕಣ್ಣು ಮುಚ್ಚುವ ಮುಂಚೆ ಶ್ರೀಧರಣ್ಣನನ್ನು ನೋಡಬೇಕೆಂದು ಕನವರಿಸುತ್ತಲೇ ಇದ್ದಾಳೆ. ಸುಜಿ, ನಿನಗೆ ಗೊತ್ತು ಶ್ರೀಧರ ಒಬ್ಬನೇ ಇಲ್ಲಿಗೆ ಬರುವುದಿಲ್ಲವೆಂದು. ಅವನು ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಬರುವುದಾದರೆ ಮಾತ್ರ ಇಲ್ಲಿಗೆ ಬರ್ತೇನೆಂದು ಅವನು ಫೋನ್ನಲ್ಲಿ ಮಾತನಾಡಿದಾಗಲೆಲ್ಲ ಹೇಳುತ್ತಾನೆ ಎಂದು ನೀನೇ ಹೇಳಿದೆಯಲ್ಲ. ಅಪ್ಪಯ್ಯ, ಹತ್ತು ವರ್ಷಗಳ ಹಿಂದೆ ನನಗೆ ಮದುವೆಗೆಂದು ಅವನು ಊರಿಗೆ ಬಂದಾಗ ಎಷ್ಟೆಲ್ಲ ಗಲಾಟೆ ಆಯಿತು ಅಲ್ವಾ? ನೀವು ತೋರಿಸಿದ ಯಾವ ಹುಡುಗಿಯನ್ನು ಮದುವೆ ಮದುವೆ ಒಪ್ಪಿಕೊಳ್ಳಲೆಂದು ನೀವೇ ತಾನೇ ಆತನನ್ನು ಇನ್ನು ಊರಿಗೆ ಕಾಲಿಡಬೇಡ ಅಂತ ಬೈದು ಕಳಿಸಿದ್ದು. ನಾನು ಒಪ್ಪಿಕೊಳ್ಳದಿದ್ದರೂ ನಿಮ್ಮಮ್ಮ ಒಳಗೊಳಗೆ ಸೊಸೆಗೆ ಸೀರೆ, ಒಡವೆ, ಕರಿಮಣಿ ಅಂತ ಗುಟ್ಟಾಗಿ ಏನೇನೋ ಕಳಿಸಿ ನನ್ನ ಮಾತಿಗೆ ಬೆಲೆ ಇಲ್ಲದಂತೆ ಮಾಡಿಬಿಟ್ರಲ್ಲ. ಶ್ರೀಧರಣ್ಣ ಎಷ್ಟಾದರೂ ಅವಳು ಹೆತ್ತ ಮಗ ಅಲ್ವೇನಪ್ಪಯ್ಯ? ಈಗ ಅಮ್ಮನ ಆರೋಗ್ಯ ಎಷ್ಟು ಹಾಳಾಗಿದೆ ಅಂತ ನೀನೇ ನೋಡಿದ್ದೀಯಲ್ಲ. ನೀನು ಅರವತ್ತು ವರ್ಷದ ಶಾಂತಿ ಕಾರ್ಯಕ್ರಮಕ್ಕೆ ಮಾಡಿಕೊಳ್ಳದೇ ಇದ್ದರೂ ಮಗ ಸೊಸೆಯರು ಮೊಮ್ಮಕ್ಕಳು ಅವಳ ಮುಂದೆ ಬಂದು ಒಂದಿಷ್ಟು ದಿನ ಇದ್ದರೆ ಅಮ್ಮನ ಆರೋಗ್ಯ ಖಂಡಿತ ಸುಧಾರಿಸುತ್ತೆ ಅಪ್ಪಯ್ಯ. ನೀನು ಹಠ ಬಿಟ್ಟು ಶ್ರೀಧರಣ್ಣಂಗೆ ಫೋನ್ ಮಾಡು. ಅಂತೂ ಊರವರ ಮುಂದೆ ನನ್ನ ಪ್ರತಿಷ್ಠೆ ಮಣ್ಣು ಪಾಲು ಆದರೂ ಚಿಂತಿಲ್ಲ ಬಿಡು. ನನ್ನ ವಂಶೋದ್ಧಾರಕ ಅಂತ ನಾನೇನೂ ಅವನನ್ನು ನಂಬಿಕೊಂಡಿಲ್ಲ. ಒಂದು ಸಾರಿ ಬಂದು ಅವರಮ್ಮನ ಮುಖ ತೋರಿಸಿ ಹೋಗಲಿ. ಫೋನ್ ನಂಬರ್ ಕೊಡು, ಇವತ್ತು ರಾತ್ರಿನೇ ಮಾತಾಡಿ ಕರೀತೀನಿ. ಸರಿ ಅಪ್ಪಯ್ಯ, ಅಮ್ಮನಿಗೆ ಈ ವಿಷಯ ಹೇಳ್ತೀನಿ. ಅವಳಿಗೆ ಎಷ್ಟು ಸಂತೋಷ ಆಗುತ್ತೇಂತ ನಿನಗೇನು ಗೊತ್ತು. ಸುಜಿಯು ಕುಪ್ಪಳಿಸುವಂತೆ ಒಳಗಡೆ ಒಳಕೋಣೆಯಲ್ಲಿ ಮಲಗಿದ್ದ ಪಾರ್ವತಮ್ಮನವರ ಬಳಿ ಓಡುತ್ತಲೇ ಹೋದಳು. ಶಾಸ್ತ್ರಿಗಳು ಮಗನಿಗೆ ಕರೆಯೇನೋ ಮಾಡಿದರು, ತಮ್ಮ ಮಾತಿಗೆ ತಪ್ಪದಂತೆ. ಆದರೆ ಅತ್ತ ಕಡೆಯಿಂದ ತೇಲಿ ಬಂದ ಧ್ವನಿ ಕೇಳಿ ಅವರ ಮೈಲಿ ಒಮ್ಮೆಲೇ ಕಂಪಿಸಿದ್ದಂತೂ ನಿಜ. Daddy, somebody is calling from India. I think it is your grandpa. Grandpa ಆ ಮಾತು ಕೇಳಲು ಅವರ ಮನಸ್ಸು ಇಷ್ಟು ವರ್ಷ ಒಳಗೊಳಗೆ ಕಾತರಿಸಿರಲಿಲ್ಲವೇ? ಜಾತಿ, ಭಾಷೆ, ದೇಶಗಳನ್ನು ಮೀರಿದ ಯಾವುದೇ ಒಂದು ಮಧುರ ಅನುಬಂಧ, ಕರುಳ ಸಂಬಂಧ ಆ ಮಾತುಗಳಲ್ಲಿ ಇರಲಿಲ್ಲವೆಂದು ಅವರ ಕಠೋರ ಹೃದಯ ಅಲ್ಲಗಳೆಯಲು ನಿರಾಕರಿಸಿತ್ತು. ಹೊರ ಪ್ರಪಂಚಕ್ಕೆ ತಾವು ಮಗನೊಂದಿಗೆ ಸಂಬಂಧ ಕಡಿದುಕೊಂಡಂತಹ ಮಾತುಗಳು ಹೇಳುತ್ತಿದ್ದರೂ ಅವರ ಅಂತರಂಗದಲ್ಲಿ ಸಾವಿರಾರು ಮೈಲುಗಳಷ್ಟು ದೂರದಲ್ಲಿದ್ದ ಆ ಎರಡು ಪುಟ್ಟ ಮೊಮ್ಮಕ್ಕಳ ಮುಖ ಭದ್ರವಾಗಿ ಅಚ್ಚೊತ್ತುತ್ತಿತ್ತು. ಮಗ ಆಗಾಗ್ಗೆ ತಂಗಿಗೆ ಕಳಿಸುತ್ತಿದ್ದ ಆ ಮುದ್ದು ಮಕ್ಕಳ ಭಾವಚಿತ್ರಗಳನ್ನು ಯಾರಿಗೂ ಕಾಣದಂತೆ ಕದ್ದು ಮುಚ್ಚಿ ನೋಡಿದ್ದಂತೂ ಸುಳ್ಳಾಗಿರಲಿಲ್ಲ. ಎಲ್ಲ ಸರಿಯಾಗಿದ್ದಿದ್ದರೆ ಆ ಮಕ್ಕಳಿಗೆ ಇಷ್ಟು ಹೊತ್ತಿಗೆ ಉಪನಯನ ಮಾಡಬೇಕಿತ್ತು. ಈ ದೇಶ, ಜನ, ಸಂಸ್ಕೃತಿಯ ಪರಿಚಯವೇ ಇಲ್ಲದ ಪರದೇಶಿಗಳಂತೆ ಬೆಳೆಯುತ್ತಿರುವ ಆ ಮಕ್ಕಳನ್ನು ತಮ್ಮದೇ ವಂಶದ ಕುಡಿ ಎಂದು ಹೇಳದಿರಲಾಗದೆ ಹೇಳುವಷ್ಟು ಸಂಭ್ರಮ ಸಂತೋಷಗಳಿಲ್ಲದೆ ಚಡಪಡಿಸುತ್ತಿರುವುದರಿಂದಲೇ ಅಲ್ಲವೇ ಇಷ್ಟೆಲ್ಲ ನೋವು ಸಂಕಟಗಳು ಮನೆಯನ್ನು ತುಂಬಿಕೊಂಡಿರುವುದು. ಪರಿಹಾರ ಹುಡುಕುವುದು ಕಷ್ಟವೇನೂ ಅಲ್ಲ ಎಂದು ಶಾಸ್ತ್ರಿಗಳಿಗೂ ಗೊತ್ತು. ಆದರೆ ಅವರ ಸ್ವಪ್ರತಿಷ್ಠೆ, ಅಹಂ ಇದುವರೆಗೂ ಆಸ್ಪದ ಕೊಡಲಿಲ್ಲ ಅಷ್ಟೇ. ಕಡೆಗೂ ಅವರ ಆತ್ಮಾಭಿಮಾನ ಸೋತಾಗ ಮಗ ಸೊಸೆ ಮೊಮ್ಮಕ್ಕಳನ್ನು ಊರಿಗೆ ಕರೆಸಿಕೊಳ್ಳುವ ತೀರ್ಮಾನವೇ ಗೆದ್ದಿತ್ತು. ಪಾರ್ವತಮ್ಮನವರ ದೇಹದಲ್ಲಿ ಹೊಸ ಚೈತನ್ಯ ಪ್ರವೇಶಿಸಿದಂತಾಗಿತ್ತು. ಹತ್ತು ವರ್ಷದಿಂದ ನೋಡದ ಮಗ ಅವಳಿ ಜವಳಿ ಪ್ರಮೋದ ಪ್ರಕಾಶರನ್ನು ಮೊದಲ ಬಾರಿ ನೋಡುವ ಕಾತರ ಸಂಭ್ರಮ, ವಿದೇಶಿ ಸೊಸೆಯನ್ನು ಹೇಗೆ ಆದರಿಸಬೇಕು ಎಂಬ ಗೊಂದಲ, ಇವುಗಳ ನಡುವೆ ಮನೆಯಲ್ಲಿ ಹಬ್ಬದ ವಾತಾವರಣ, ಮಗ ಮೊಮ್ಮಕ್ಕಳಿಗಾಗಿ ವಿವಿಧ ಬಗೆಯ ಉಂಡೆಗಳು, ಚಕ್ಕುಲಿ, ಕೋಡುಬಳೆಗಳ ತಯಾರಿಯಲ್ಲಿ ಮಾಡಿಸಲು ಮಾರ್ಗದರ್ಶನ ಇವುಗಳಿಂದಾಗಿ ಅವರಿಗೆ ದೇಹಾಲಸ್ಯ ಮರೆಯಾಗಿ ಹೊಸ ಪ್ರಾಯ ಬಂದಂತಾಗಿತ್ತು. ಸುಜಯಾಳಿಗಂತೂ ಅಮ್ಮ ಮತ್ತೆ ಮೊದಲಿನಷ್ಟು ಲವಲವಿಕೆಯಿಂದ ಓಡಾಡುವುದನ್ನು ಕಂಡೇ ಅದೆಷ್ಟೋ ತೃಪ್ತಿ, ಸಂತೋಷ. ಅವಳ ಆರು ವರ್ಷದ ಮಗಳು ದೀಪಿಕಾಗಳಿಗಂತೂ ಪ್ರಮೋದ ಪ್ರಕಾಶರ ಜೊತೆ ಇಂಗ್ಲಿಷಲ್ಲಿ ಮಾತನಾಡಲು ತಯಾರಿ ಮಾಡಿಕೊಳ್ಳುವ ಸಂಭ್ರಮ. ಅಮ್ಮ ಅಮ್ಮ, ಶ್ರೀಧರ ಮಾಮನನ್ನು ನಾನು ನೋಡೇ ಇಲ್ಲ. ಹೇಗೆ ಸಾಧ್ಯ ಪುಟ್ಟಿ? ಶ್ರೀಧರಣ್ಣ ನನ್ನ ಮದುವೆಗೆ ಬಂದದ್ದೇ ಕೊನೆ, ಆಮೇಲೆ ಅವನು ಇಲ್ಲಿಗೆ ಬಂದೇ ಇಲ್ಲ. ಹಾಗಾದರೆ ಮಾವನಿಗೆ ಅತ್ತೆ ನನ್ನ ಗುರುತು ಸಿಗುತ್ತಾ ಅಮ್ಮ? ನಿನ್ನ ಫೋಟೋನ ಅವನು ನೋಡಿದಾನೆ ಪುಟ್ಟಿ, ನೀನು ಅವನ ಮುದ್ದಿನ ಸೊಸೆಯಂತೆ ಫೋನ್ ಮಾಡಿದಾಗಲೆಲ್ಲ ಹೇಳ್ತಾ ಇರ್ತಾನೆ. ಸುಜಿ, ಶ್ರೀಧರನ ಹೆಂಡತಿ ತುಂಬ ಬೆಳ್ಳಗಿದ್ದಳಂತೆ, ಅವಳ ಗಾಢವಾದ ಬಣ್ಣ ಒಂದು ಮೈಸೂರು ಸಿಲ್ಕ್ ಸೀರೆ ಆರಿಸಿ ತಂದಿಡೇ. ಪಾರ್ವತಮ್ಮ ರೂಮಿನಿಂದ ಮಗಳಿಗೆ ನಿರ್ದೇಶನ ಕೊಡುತ್ತಿದ್ದರೆ ಪುಟ್ಟಿ ದೀಪಿಕಾ ಮಧ್ಯೆ ಬಾಯಿ ಹಾಕಿ, ಅಮ್ಮ ಆ ಫಾರಿನ್ ಅತ್ತೆಗೆ ಸೀರೆ ಉಡೋಕೆ ಬರುತ್ತಾ ಅಂತ ಮುದ್ದಾಗಿ ಪ್ರಶ್ನಿಸುವಳು. ಬರುತ್ತೆ ಪಾಪು, ಅಣ್ಣ ಅವಳಿಗೆ ಎಲ್ಲ ಕಲಿಸಿಕೊಟ್ಟಿದ್ದಾನಂತೆ. ಅವಳ ಹೆಸರನ್ನು ಜಾನಕಿ ಅಂತ ಬೇಕಾದರೆ ಇಲ್ಲಿ ಕರಿಬೋದಂತೆ. ಅಮ್ಮ, ತಾತಂಗೆ ಮತ್ತೆ ಮದುವೆ ಮಾಡ್ತಾರಂತಲ್ಲ, ಆವಾಗ ಮಾಮಂಗೂ ಆ ಫಾರಿನ್ ಅತ್ತೆಗೂ ಮದುವೆ ಮಾಡ್ತಾರೆ ಅಂತ ತೋಟದ ಮಾಲಿ ನಿಂಗ ಹೇಳ್ತಿದ್ದ. ನಿಜ ಏನಮ್ಮ? ನಾನು ನಿನ್ನ ಮದುವೆನೂ ನೋಡಿಲ್ಲ ಅಲ್ವಾ? ಮತ್ತೆ ನಿಂಗೂ ಅಪ್ಪಂಗೂ ಮದುವೆ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ. ದೀಪಿಕಾಳ ಮಾತಿಗೆ ಮನೆಯವರೆಲ್ಲ ನಗಲು ಪ್ರಾರಂಭಿಸಿದರು. ದೀಪಿಕಾಗಳಿಗೆ ನಾಚಿಕೆಯಾಗಿ ಅವಳು ಮುಖ ಮುಚ್ಚಿಕೊಂಡು ಹೊರಗೋಡಿದಳು. ಹೊರಜಗಲಿಯಲ್ಲಿ ಕೂತಿದ್ದ ಶಾಸ್ತ್ರಿಗಳ ಜೊತೆ ಅವರ ಪರಮಾಪ್ತ ಗೆಳೆಯರಾದ ಶ್ರೀನಿವಾಸಯ್ಯ, ವೆಂಕಟೇಶ್ ವೀಳ್ಯ ಮೆಲ್ಲುತ್ತಾ ಹರಟುತ್ತಿದ್ದರು. ಓಡಿ ಬಂದ ದೀಪಿಕಾ ತಾತನ ತೊಡೆಯೇರಿ ಕುಳಿತಳು. ಒಳಗಿನಿಂದ ನಗುವಿನ ಅಲೆ ಇನ್ನೂ ಕೇಳುತ್ತಲೇ ಇತ್ತು. ತಾತ ತಾತ, ನಿನ್ನ ಮದುವೆ ಅಜ್ಜಿ ಜೊತೆ ಮಾಡ್ಕೋತೀಯಲ್ಲ, ಆಗ ಅಮ್ಮನ ಮದುವೆನೂ ಮಾಡು, ನಾನು ಅಮ್ಮನ ಮದುವೆ ನೋಡೇ ಇಲ್ಲ ಎಂದಳು ಮುದ್ದು ಮುದ್ದಾಗಿ. ಓಹೋ, ನೀನು ನೋಡ್ಲಿ ಅಂತಾನೆ ಮತ್ತೆ ಮದುವೆ ಆಗ್ತಾ ಇರೋದು ಪುಟಿ. ಶ್ರೀನಿವಾಸಯ್ಯನ ಮಾತಿಗೆ ಮತ್ತೊಮ್ಮೆ ನಗುವಿನ ಅಲೆ ಎದ್ದಿತು. ನೋಡಯ್ಯ, ನಿನ್ನ ಮೊಮ್ಮಗಳಿಗೋಸ್ಕರನಾದರೂ ನೀನು ಷಷ್ಠಾಬ್ದಿ ಕಾರ್ಯಕ್ರಮಕ್ಕೆ ಒಪ್ಪಿಕೊಳ್ಳಲೇಬೇಕು. ಈಗ ಬೇಡ ಅನ್ನೋ ಹಾಗೇ ಇಲ್ಲ. ನನ್ನ ಮಗ ಶಾಸ್ತ್ರೋಕ್ತವಾಗಿ ಮದುವೆ ಆಗದೆ ಸಂಸಾರ ಸಮೇತ ನನ್ನ ಮುಂದೆ ಓಡಾಡುವಾಗ ನಾನು ಹೇಗಯ್ಯ ಈ ಸಮಾರಂಭ ಏರ್ಪಾಟು ಮಾಡಲಿ? ಅದೇ ನನಗೆ ಧರ್ಮಸಂಕಟ ತಂದಿರೋದು. ಕಾನೂನಿನ ಪ್ರಕಾರ ಅವರು ಈಗಾಗಲೇ ಮದುವೆಯಾಗಿ ಮಕ್ಕಳನ್ನು ಮಾಡಿಕೊಂಡಿದ್ದಾಗಿದೆ. ಈಗ ಏನಿದ್ರೂ ನಿನ್ನ ಸಮಾಧಾನಕ್ಕೆ ಸಂಪ್ರದಾಯ ಪ್ರಕಾರ ಅವರಿಗೂ ಶಾಸ್ತ್ರೋಕ್ತವಾಗಿ ವಿವಾಹ ಮಾಡಿಸಿದ್ರಾಯ್ತು. ವೆಂಕಟೇಶಯ್ಯನ ಮಾತಿಗೆ ದೇಶ ಯಾವುದಾದರೇನು, ಅಲ್ಲಿ ವಾಸ ಮಾಡೋರು ಕೂಡ ನಮ್ಮ ಹಾಗೆಯೇ ಮನುಷ್ಯರು ತಾನೆ, ಜಾತಿ ಧರ್ಮ ಎಲ್ಲ ನಾವು ಮಾಡಿಕೊಂಡದ್ದು ಎಂದು ಶ್ರೀನಿವಾಸಯ್ಯ ಒಗ್ಗರಣೆ ಹಾಕಿದರು. ಅಷ್ಟೆಲ್ಲ ಯಾಕೆ, ನಿನ್ನ ಮಗ ಅದೆಷ್ಟು ದೊಡ್ಡ ಸಾಧನೆ ಮಾಡಿದ್ದಾನೆ, ಏನೇನೋ ಹೊಸ ಪ್ರಯೋಗಗಳನ್ನು ಮಾಡಿ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದ್ದಾನೆ. ಅದರ ಉಪಯೋಗವನ್ನು ಎಲ್ಲ ಧರ್ಮ ಜಾತಿ ಜನಗಳು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ನಿನ್ನ ಸೊಸೆಯನ್ನು ಮೊಮ್ಮಕ್ಕಳನ್ನು ದೂರ ಇಟ್ಟಿರೋದರಲ್ಲಿ ಅರ್ಥ ಇಲ್ಲ. ಶ್ರೀನಿವಾಸಯ್ಯನ ಮಾತಿಗೆ ಶಾಸ್ತ್ರಿಗಳು ನಿರುತ್ತರರಾದರು. ಮಗ ಹೇಳುತ್ತಿದ್ದುದು ಅದನ್ನೇ ಅಲ್ಲದೆ, ನಿನ್ ನೀವು ನನ್ನ ಹೆಂಡತಿಯನ್ನು ಮೊಮ್ಮಕ್ಕಳನ್ನು ಒಪ್ಪಿಕೊಂಡರೆ ಮಾತ್ರ ಊರಿಗೆ ಬರ್ತೇನೆ ಎಂದು. ರಕ್ತ ಮಾಂಸದಿಂದ ಕೂಡಿದ ಈ ದೇಹಕ್ಕೊಂದು ಹೆಸರು, ಜಾತಿ, ಧರ್ಮ ಅಂತ ಹೇಳಿ ಹಣೆಪಟ್ಟಿ ಕಟ್ಟಬಹುದಾದರೂ ದೇಹದೊಳಗಿನ ಆತ್ಮ ಮೊಮ್ಮಕ್ಕಳನ್ನು ನಿರಾಕರಿಸಿ ಅವರ ಒಡನಾಟದ ಸಂತೋಷವನ್ನು ಕಳೆದುಕೊಂಡು ಮೂರ್ಖನಾದೆ. ಇನ್ನು ಉಳಿದಿರುವ ಆಯುಷ್ಯವನ್ನಾದರೂ ಅವರ ಪ್ರೀತಿಯನ್ನು ಮಮತೆಯನ್ನು ಹಂಚಿಕೊಂಡು ನನ್ನ ಕರ್ತವ್ಯವನ್ನು ಮುಗಿಸದಿದ್ದರೆ ಮನುಷ್ಯನಾಗಿ ನಾನು ಹುಟ್ಟಿದ್ದು ವ್ಯರ್ಥ ಎನಿಸತೊಡಗಿತು ಶಾಸ್ತ್ರಿಗಳಿಗೆ. ಶ್ರೀನಿವಾಸ ವೆಂಕಟೇಶ, ನಮ್ಮ ಶ್ರೀಧರನ ಸಂಸಾರ ಈ ವಾರ ಊರಿಗೆ ಬರ್ತಾರೆ. ಮುಂದಿನ ವಾರ ನನ್ನ ಷಷ್ಟ್ಯಾಬ್ದಿ ಸಮಾರಂಭಕ್ಕೆ ಏರ್ಪಾಟು ಮಾಡಿಕೊಳ್ಳೋಣ. ನಮ್ಮ ಶ್ರೀಧರನ ವಿವಾಹವು ಸಂಪ್ರದಾಯದಂತೆ ಸರಳವಾಗಿ ಎಲ್ಲರ ಸಮಕ್ಷಮ ಮಾಡಿಬಿಡೋಣ, ಏನಂತೀರಿ? ನಮ್ಮ ಪುಟ್ಟ ದೀಪಿಕಾಗಳಿಗೂ ಮದುವೆ ನೋಡುವ ಆಸೆಯಂತೆ. ಸರಿ ಪುಟ್ಟ ಎಂದು ಮೊಮ್ಮಗಳ ಕೆನ್ನೆ ತಟ್ಟಿದರು ಶಾಸ್ತ್ರಿಗಳು. ಆಯಿತು ತಾತ, ಆದರೆ ನಾನು ಯಾರನ್ನು ಮದುವೆ ಆಗಬೇಕು ತಾತ ಅಂತಾಳೆ. ಬಜಾರಿ, ನಿನಗೆ ಈಗಲೇ ಮದುವೆ ಬೇಡ, ನೀನು ಓದಿ ದೊಡ್ಡವಳಾಗಿ ಆದಮೇಲೆ ಮದುವೆ ಮಾಡ್ಕೊ. ಶ್ರೀನಿವಾಸಯ್ಯನ ಮಾತಿಗೆ ಎಲ್ಲರೂ ಜೋರಾಗಿ ನಗತೊಡಗಿದರು. ಅಮ್ಮ ನೋಡಿದ್ಯಾ, ಅಪ್ಪನ ಅಪ್ಪಯ್ಯ ಕೊನೆಗೂ ಷಷ್ಟ್ಯಾಬ್ದಿ ಕಾರ್ಯಕ್ರಮಕ್ಕೆ ಮಾಡಿಕೊಳ್ಳಲು ಒಪ್ಪಿಕೊಂಡರು. ಶ್ರೀಧರನ ಜೊತೆಗೆ ಜಾನಕಿಯ ಮದುವೆಯ ಸಂಪ್ರದಾಯವೂ ಆಗುತ್ತಂತೆ. ಇನ್ನು ನೀನು ಖುಷಿಯಾಗಿರು. ನಿನ್ನ ಮೊಮ್ಮಕ್ಕಳ ಮುದ್ದು ಮಾತು ಕೇಳುತ್ತಾ ಇಷ್ಟು ವರ್ಷ ದುಃಖಪಟ್ಟಿದ್ದೆಲ್ಲ ಮರೆಯಬಹುದು. ಸುಜಿ, ನಿನಗೆ ನೆನಪಿದೆಯೋ ಇಲ್ವೋ, ನಿನ್ನ ಮದುವೆಗೆ ಅಂತ ಶ್ರೀಧರ ಊರಿಗೆ ಬಂದಾಗ ನಿಮ್ಮ ಅಪ್ಪ ಅವನ ಮದುವೆಗೆ ಮಾಡಕ್ಕೆ ಎಷ್ಟು ಓಡಾಡಿದ್ರಲ್ಲ, ಆಗ ಒಂದಿನ ಶ್ರೀಧರ ನನ್ನ ಹತ್ರ ಎಲ್ಲ ವಿಷಯ ಹೇಳ್ಕೊಂಡ. ಅವನು ಎರಡು ವರ್ಷದಿಂದ ಒಂದು ಹುಡುಗಿ ಜೊತೆನೇ ಒಂದೇ ಮನೆಯಲ್ಲಿ ಗಂಡ ಹೆಂಡತಿ ಥರ ಇದ್ದಾರೆಂದು ಅವಳನ್ನೇ ಮದುವೆಯಾಗೋದು ಅಂತ ಹೇಳ್ದ. ನಾನು ತುಂಬಾನೇ ಹೇಳ್ದೆ, ನಿಮ್ಮ ಅಪ್ಪ ಅದಕ್ಕೆ ಒಪ್ಪೋದಿಲ್ವೋ, ಜಾತಿ ಧರ್ಮ ದೇಶ ಎಲ್ಲ ಬೇರೆ ಆಗೋದ್ರಿಂದ ಅಂತಹ ಘಟನೆಗಳನ್ನು ಹೆಕ್ಕಿ ತೊಡಗಿದ್ದರು. ಅಮ್ಮ, ನೀನು ಕೂಡ ಒಂದು ಹೆಣ್ಣಾಗಿದ್ದೀಯ, ಅವಳ ಜೊತೆಯೇ ಇದ್ದು ಈಗ ಜಾತಿ ಭಾಷೆ ಅಂತ ಮೋಸ ಅನ್ಯಾಯ ಮಾಡೋದು ಯಾವ ಧರ್ಮದಲ್ಲೂ ಹೇಳಿಲ್ಲ. ಅಷ್ಟಕ್ಕೂ ಅವಳೀಗ ನನ್ನ ಮಕ್ಕಳಿಗೆ ತಾಯಿನೂ ಆಗ್ತಿದ್ದಾಳೆ.
ನಾವಿಬ್ಬರು ರಿಜಿಸ್ಟರ್ ಮದುವೆ ಮಾಡಿಕೊಳ್ತಿದ್ದೀವಿ, ನೀನು ಆಶೀರ್ವಾದ ಮಾಡು ಅಂತ ಕಣ್ತುಂಬ ನೀರು ತುಂಬಿಕೊಂಡು ನನ್ನ ಕಾಲು ಹಿಡ್ಕೊಂಡ ಕಣೆ. ಆಗ ತಾನೇ ನೀನು ಗಂಡನ ಮನೆಗೆ ಹೋದ ದುಃಖ, ಜೊತೆಗೆ ಅವನು ನಮ್ಮಿಂದ ದೂರ ಆಗ್ತಾ ಇದ್ದಾನೆ ಅನ್ನೋ ಸಂಕಟ ಗಟ್ಟಿ ಮನಸ್ಸು ಮಾಡಿಕೊಂಡು ಅವನು ಊರಿಗೆ ಹೊರಟು ನಿಂತಾಗ ನನ್ನ ಸೊಸೆಗೆ ಮಾಡಿಸಿಟ್ಟಿದ್ದ ಸರೆ ಸರ ಬಳೆ ನನ್ನದೇ ಒಂದು ಹೊಸ ಸೀರೆಯನ್ನು ಕೊಟ್ಟು ಕಳಿಸಿದೆ. ನಿಮ್ಮ ಅಪ್ಪಂಗೆ ಇದೆಲ್ಲ ಗೊತ್ತಾಗುವ ಅಷ್ಟರಲ್ಲಿ ಅವನು ಅವಳಿ ಜವಳ ಅವಳಿ ಜವಳಿ ಮಕ್ಕಳ ತಂದೆಯಾಗಿದ್ದ. ಇದೆಲ್ಲ ಆಗಿ ಎಂಟು ವರ್ಷ ಆಗೋಯ್ತು. ನನ್ನ ಮಗನ ಕಷ್ಟ ಸುಖ ಹಂಚಿಕೊಳ್ಳುತ್ತಾ ದೂರ ದೇಶದಲ್ಲಿ ಅವನ ಜೊತೆ ಇದ್ದು ನಮ್ಮ ವಂಶದ ಕುಡಿಗಳನ್ನು ಹೆತ್ತುಕೊಟ್ಟವಳು ಯಾವ ಜಾತಿ ದೇಶ ಧರ್ಮದವಳಾದರೇನು, ಅವಳು ನನ್ನ ಸೊಸೆ. ನಾನು ಮಾ ಈ ಮಾತನ್ನು ನಿಮ್ಮ ಅಪ್ಪನಿಗೆ ಹೇಳೋ ಅಷ್ಟು ತಿಳುವಳಿಕೆ ಇರೋಳಲ್ಲ, ವಿದ್ಯಾವಂತಳೂ ಅಲ್ಲ. ನನ್ನ ಧರ್ಮ ಸೂಕ್ಷ್ಮಗಳು ಪಾಂಡಿತ್ಯವೂ ಏನೂ ಇಲ್ಲ. ಆದರೆ ಮನುಷ್ಯಳಾಗಿ ಮಾತ್ರ ನಾನು ಯೋಚಿಸ್ತೀನಿ ಅಷ್ಟೇ. ಅಮ್ಮ, ಇವತ್ತು ನನಗೆ ನಿಜವಾಗ್ಲೂ ಹೆಮ್ಮೆ ಅಂತ ಆಗ್ತಿದೆ. ಅಪ್ಪನಿಗೆ ಎಷ್ಟು ಪಾಂಡಿತ್ಯ ಇದ್ದರೂ ಜಾತಿಗಾಗಿ ಮಗನನ್ನೇ ದೂರಿ ಮಾ ದೂರ ಮಾಡಿಕೊಂಡಿದ್ದರು. ದೇಶ ಯಾವುದಾದರೇನು, ಅಣ್ಣನ ಹೆಂಡತಿಯಾದವಳು ಈ ಮನೆಯ ಸೊಸೆಯೇ ಸರಿ ಎಂದು ನಕ್ಕಳು ಸುಜಯ.
ಶ್ರೀಮತಿ ನಾಗರತ್ನ ಚಂದ್ರಶೇಖರ್ ಅವರ ಚದುರಿದ ಚಿತ್ತಾರಗಳು ಕಥಾಸಂಕಲನದಿಂದ ಆಯ್ದ ಕಥೆ ಮನೆಗೆ ಬಂದ ಸೊಸೆ. ಈ ಕಥೆಯ ಬಗ್ಗೆ ನನ್ನ ಅನಿಸಿಕೆಗಳು ಹೀಗಿವೆ. ಇದು ಒಂದು ಸಾಂಸಾರಿಕ ಕಥೆ. ಮನೆಯ ಯಜಮಾನ ತನ್ನ ಹಿರಿಯರು ಪಾಲಿಸಿಕೊಂಡು ಬಂದಿದ್ದ ಸಂಪ್ರದಾಯವನ್ನು ನಂಬಿ ಅದನ್ನೇ ಅನುಸರಿಸಿಕೊಂಡು ಬಾಳುತ್ತಿರುವ ಸದ್ಗೃಹಸ್ಥ. ಅವನ ಮಗನು ವಿದ್ಯಾಭ್ಯಾಸದ ನಂತರ ವಿದೇಶಕ್ಕೆ ಹೋಗಿ ಅಲ್ಲಿನ ಕನ್ಯೆಯನ್ನು ವಿವಾಹವಾಗುವನು. ಇದಕ್ಕೆ ಶಾಸ್ತ್ರಿಗಳ ಒಪ್ಪಿಗೆ ಇಲ್ಲದ ಕಾರಣ ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ಇಲ್ಲಿಗೆ ಬರಲು ಸಾಧ್ಯವಾಗಲಿಲ್ಲ. ಆದರೆ ಶಾಸ್ತ್ರಿಗಳ ಪತ್ನಿಗೆ ತನ್ನ ಮಗನ ಮೇಲಿನ ಪ್ರೀತಿ ಅಧಿಕವಾಗಿ ಅವನನ್ನು ಕಾಣದೆ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗುತ್ತಾಳೆ. ಪರಿಸ್ಥಿತಿಯು ಕೈಮೀರಿದಾಗ ಶಾಸ್ತ್ರಿಗಳು ತನ್ನ ಮಗಳ ಸಲಹೆಯಂತೆ ಮಗನಿಗೆ ದೂರವಾ ಮಗನಿಗೆ ದೂರವಾಣಿ ಕರೆಯನ್ನು ಮಾಡುತ್ತಾರೆ ಹಾಗೂ ಅವನು ತನ್ನ ಪತ್ನಿಯೊಂದಿಗೆ ಇಲ್ಲಿಗೆ ಬಂದಾಗ ತನ್ನ ಷಷ್ಠಿಪೂರ್ತಿ ಸಮಾರಂಭಗಳನ್ನು ಹಾಗೂ ಮಗ ಸೊಸೆಯ ಸಾಂಪ್ರದಾಯಿಕ ವಿವಾಹವನ್ನು ಮಾಡಲು ತೀರ್ಮಾನಿಸುತ್ತಾನೆ. ಲೇಖಕಿಯು ತನ್ನ ಬಹುತೇಕ ಕಥೆಗಳನ್ನು ಸುಖಾಂತಗೊಳಿಸಿರುವುದನ್ನು ಕಾಣಬಹುದು. ಬರವಣಿಗೆಯೂ ಸರಳವಾಗಿದ್ದು ಕಥೆಯನ್ನು ಓದಿಸಿಕೊಂಡು ಹೋಗುತ್ತದೆ.